akashavani ಯ 90 ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ಸರಣಿ akashabutti.
ಕೇಳುಗರಿಗೆ ನಮಸ್ಕಾರ. ಇವತ್ತಿನ akashabutti ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಒಬ್ಬ ಹಿರಿಯ ಮಹಿಳೆ ಇದ್ದಾರೆ. ನಮಸ್ಕಾರ ಮೇಡಮ್, ತಮ್ಮ ಹೆಸರು?
ನಮಸ್ತೆ, ಶ್ಯಾಮಲಾ ಸತ್ಯ ಅಂತ.
ಶ್ಯಾಮಲಾ ಅವರೇ, ತಾವು ಇವಾಗ ಪ್ರಸಕ್ತ ಏನು ಮಾಡ್ತಾ ಇದ್ದೀರಾ?
ನಾನು ಮುಂಚೆಯಿಂದ ಗೃಹಿಣಿನೇ, ನಾನು ಗೃಹಿಣಿ.
ಹಾಂ, ಇರಲಿ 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 ಇರಲಿ. ಗೃಹಿಣಿ ಅಂತಂದರೂ ಕೂಡ ಭಾಳ ಪ್ರಮುಖ ನಮ್ಗೆ. ಯಾಕೆ ಗೊತ್ತಾ, ಮನೆಯನ್ನು ನಡೆಸೋರು, ಮನೆ ಮ್ಯಾನೇಜರು, ಪ್ಲಸ್ ಎಲ್ಲರಿಗೂ ಕೂಡ ಒಂದು ಭವಿಷ್ಯವನ್ನು ನೀಡೋರು ಗೃಹಿಣಿ.
ನಿಜ
ಗೃಹಿಣಿಗೆ ಭಾಳ ದೊಡ್ಡ ಅರ್ಥ ಇದೆ. ಯಾಕಂದರೆ ತಾಯಿ, ತಂಗಿ ಆಗಲಿ ಅಥವಾ ಹೆಣ್ಣು ಯಾವುದೇ ಸ್ವರೂಪದಲ್ಲಿ ಇರ್ಬೋದು, ಯಾವುದೇ ಕೆಲಸದಲ್ಲಿ ಇರ್ಬೋದು, ಯಾವುದೇ ಸ್ಥಾನದಲ್ಲಿ ಇರ್ಬೋದು, ಅವಳ ಪ್ರಾಮುಖ್ಯತೆ ಭೂಮಿಗಿಂತನೂ ಜಾಸ್ತಿ.
ನಿಜ ನಿಜ, ಒಪ್ಕೋತೀನಿ. ಓಕೆ.
ಗೃಹಿಣಿಯಾಗಿದ್ದುಕೊಂಡು ಮನೆಯಲ್ಲಿ ಎಲ್ಲರನ್ನೂ ಕೂಡ ಕೈ ಹಿಡಿದು ನಡೆಸ್ಬೇಕಂದಾಗ ಭಾಳಷ್ಟು ಸಹನೆ ಬೇಕು, ಜ್ಞಾನ ಬೇಕು, ಅದರ ಮಧ್ಯೆ ಅವಳಿಗೂ ಕೂಡ ಮನರಂಜನೆ ಬೇಕು.
ಹ್ಞೂ.
ಇಲ್ಲಿ radio ತನ್ನ ಪಾತ್ರವನ್ನು ವಹಿಸ್ತದೆ. ಮೊದಲಿಂದನೂ ಕೂಡ radio ಜನಸಾಮಾನ್ಯರ ಮಾಧ್ಯಮ. ಅದಕ್ಕಾಗಿ ಭಾಳ ದೊಡ್ಡ ಖರ್ಚು ಮಾಡುವಂಥದ್ದೇನಿರಲಿಲ್ಲ. ಆವಾಗಲೂ ಕೂಡ ಹಾಗೆ, ಈಗಲೂ ಕೂಡ ಹಾಗೇನೆ. ಈ radio ಹೇಗೆ ಕೇಳಲಿಕ್ಕೆ ಶುರು ಮಾಡಿದ್ರಿ ನೀವು?
ಸಣ್ಣ ವಯಸ್ಸಿನಿಂದ, ಅಂದರೆ ನಾನು ಒಂದು 7-8 ವರ್ಷ ಆದಾಗಲೇ ನಾನು ಈ ಹಕ್ಕಿಯ ಬಳಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ನಾನು ತುಂಬ ಚಿಕ್ಕವಳ, ತುಂಬ ಚೆನ್ನಾಗಿದ್ದಂತೆ ನಾನು ಅಕ್ಕಂದ್ರೆ ಕರ್ಕೊಂಡು ಹೋಗಿದ್ದರು.
ವಾ ವಾ ವಾ. <laughs> ಇರಲಿ ಇರಲಿ ಇರಲಿ. ಹಕ್ಕಿಯ ಬಳಗ ಆ ಕಾಲದಲ್ಲಿ ನೀವು ಆವಾಗಲಿಂದನೂ radio ಕೇಂದ್ರಕ್ಕೆ ಹೆಜ್ಜೆ ಇಟ್ಟಿದ್ದೀರಿ.
ಆದರೆ ಹಕ್ಕಿಯ ಬಳಗ ಅಂದರೆ ಅಜೂಜು ಮಲ್ಲಿಗೆ ಅಂತ ಅದು ಒಂದು ಹಾಡು ಬರ್ತಿತ್ತು.
ಹ್ಞೂ ಹ್ಞೂ ಹ್ಞೂ.
ಆ ಟೈಮಿಂದ ನಾನು ಭಾಗವಹಿಸಿದ್ದೀನಿ, ಹಾಗೆ ಕೇಳ್ತಾನೂ ಬಂದಿದ್ದೀನಿ.
radio ಕೇಳಿದ್ರಿ. ಹ್ಞೂ, ಹೌದೌದು.
ಇಷ್ಟ ಅಂತಂದರೆ ನಂಗೆ ಮೀಡಿಯಮ್ ವೇವ್ ಬೆಂಗಳೂರು ಸ್ಟೇಷನ್ನೇ ನನಗಿಷ್ಟ, ಈಗಲೂ ಇಷ್ಟ.
ಹ್ಞೂ, ಮುಖ್ಯವಾಹಿನಿ.
ಮಿಕ್ಕಿದಷ್ಟು ಕೇಳಲ್ಲ ನಾನು ಇದರಲ್ಲಿ.
ಹ್ಞೂ, ಅದೇ ಅವರವರ ಅಭಿರುಚಿ ತಕ್ಕಂಗೆ radio ವನ್ನು ಕೇಳಲಿಕ್ಕೆ ಹೋಗ್ತಾರೆ. ಈಗ ರೇನ್ಬೋ ಕಾರ್ಯಕ್ರಮಗಳು ಕೆಲವೊಬ್ಬರು ಕೇಳಿದರೆ ಕೆಲವೊಬ್ಬರಿಗೆ ವಿವಿಧ ಭಾರತಿ ಇಷ್ಟ ಆಗುತ್ತೆ.
ಹಾಂ,
ಹಾಗೆ akashavani ಎಲ್ಲರ ಇಷ್ಟಾನುಸಾರವಾಗಿ ಕಾರ್ಯಕ್ರಮ ಪ್ರಸಾರ ಮಾಡ್ತಾ ಇದೆ. ಅದು ಒಂದು ತೃಪ್ತಿ ನಮಗೂ ಮತ್ತು ಕೇಳುಗರಿಗೂ ಕೂಡ. ಅವರಿಗೆ ಏನು ಬೇಕು ಅದನ್ನು ಕೊಡೋದೇ ನಮ್ಮ ಮುಖ್ಯ ಕರ್ತವ್ಯ.
ಹೌದು.
ಹ್ಞೂ.
ಅದರಲ್ಲೂ ನಾಟಕ ಕೇಳ್ತೀನಿ.
ಹಾಂ,
ಬೆಳಗ್ಗೆ ಚಿಂತನ ಈಗಲೂ ದಿವಸ ಹಾಕೋತೀನಿ. ಯಾಕೆಂದರೆ ಅಟ್ಲೀಸ್ಟ್ ಗಡಿಯಾರ ಸೆಟ್ ಮಾಡ್ಕೊಳಕ್ಕಾರೋ ನನಗೆ ಬೇಕು. ಯಾಕೆಂದರೆ akashavani ಗಡಿಯಾರ ಕರೆಕ್ಟ್ ಟೈಮು.
ಬೇಕು ಬೇಕು ಬೇಕು. ವಾ ವಾ ವಾ.
ಹಾಗಾಗಿ ಚಿಂತನ ದಿನ ಬೆಳಗಾದರೆ ಕೇಳೇ ಕೇಳ್ತೀನಿ.
ಹ್ಞೂ
ಮಕ್ಕಳ ಪ್ರೋಗ್ರಾಮು ಇಷ್ಟ, ಈಗಲೂ ಮಾಡಿಸ್ತಿದ್ದೀನಿ.
ಹ್ಞೂ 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 ಹ್ಞೂ.
ಹಾಗೆ ಮಹಿಳೆಯರ ಪ್ರೋಗ್ರಾಮು ನಂಗೆ ತುಂಬ ಇಷ್ಟ, ತುಂಬ ಇಷ್ಟ.
ತುಂಬ ಇಷ್ಟ ಅಲ್ಲ? ಮಹಿಳಾ ಕಾರ್ಯಕ್ರಮದಲ್ಲಿ ಕೂಡ ನೀವು ತಾವು ಭಾಗವಹಿಸ್ತೀರಾ?
ಭಾಗವಹಿಸ್ತಾನೂ ಇದ್ದೀನಿ ನಾನು, ನಂಗೆ ತುಂಬ ಇಷ್ಟ.
ಹಾಂ ಹಾಂ ಹಾಂ. ಈಗ ಮೊದಲಿಗೆ ತಾವು ಹಕ್ಕಿ ಬಳಗ ಅಂದರೆ ಒಬ್ಬ ಬಾಲ ಕಲಾವಿದೆಯಾಗಿ ಇಲ್ಲಿ ಬಂದಿದ್ರಿ. ನಂತರ ಮಹಿಳೆಯಾಗಿ ಇದ್ಕೊಂಡು ಬೇರೆ ಬೇರೆ ಕಾರ್ಯಕ್ರಮ ಕೊಡುವಾಗ ಅದರಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ನೀವು ಕಂಡುಕೊಳ್ತೀರಾ. ಮಹಿಳೆ ಸತತವಾಗಿ akashavani ಗೆ ಬರೋದ್ರಿಂದ, ತನ್ನ ಒಂದು ಕಲೆಯನ್ನು ಇಲ್ಲಿ ಅಭಿವ್ಯಕ್ತಿಗೊಳಿಸೋದ್ರಿಂದ ಬೇರೆ ಪ್ರತಿಭೆಗಳು ಹೊರಗೆ ಬರ್ತವೆ. ಉದಾಹರಣೆ, ನೀವು ಆರಂಭದಲ್ಲಿ ಒಂದು ಯಾವುದೋ ಸಾಧಾರಣ ಮಟ್ಟದಲ್ಲಿ ಒಂದು ಕವಿತೆ ಹೇಳಿದ್ರೆ ಮುಂದೆ ಕವಿಯಾಗಿ ಮಾರ್ಪಡಿಸಬಹುದು. ಒಂದು ಕಥೆ ಹೇಳಿದ್ರೆ ಕಥೆಗಾರರಾಗಿ ನೀವು ಬದಲಾವಣೆ ಆಗ್ತೀರಾ.
ಯಾವುದೇ ಒಂದು ಪ್ರೋಗ್ರಾಮು ಕೇಳ್ತಾ ಇದ್ರೆ ಎಷ್ಟೋ ತಿಳ್ಕೊಬೋದು, ಭಾಗವಹಿಸ್ತಾ ಇದ್ರೆ.
ಕೇಳ್ತಾ ಇದ್ರೆ ಮತ್ತು ಭಾಗವಹಿಸಿದ್ರೆ, ಹ್ಮ್
ಹಾಗೇನೇ ನಮ್ಮದು ಭಾಷೆ ಉಚ್ಚಾರಣೆ, ಅಲ್ಪ ಪ್ರಾಣ ಮಹಾಪ್ರಾಣನೇ ಆಗಲಿ ಸರಿಯಾಗಿ ಮಾತಾಡೋದು.
ಹ್ಮ್ ಹ್ಮ್
ಮತ್ತು ನಿಜವಾಗ್ಲೂ ಹೇಳ್ತೀನಿ, ಬೆಸ್ಟ್ ಕಾರ್ಯಕ್ರಮ ಅಂದರೆ ನನಗೆ akashavani ತುಂಬ ತುಂಬ ಇಷ್ಟ ಆಗ್ತಾ ಇದೆ ನಿಜವಾಗ್ಲೂ.
ಆಕಾಶವಾಣಿನೇ. ವಾ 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 ವಾ.
ನಾ ಹೇಳಿದ್ನಲ್ಲ, ಮೀಡಿಯಮ್ ವೇವ್ ಬೆಂಗಳೂರು ಸ್ಟೇಷನ್ ಮಾತ್ರನೇ ನಾನು ಕೇಳೋದು, ಜಾಸ್ತಿ ಸಂಗೀತ ಅದಕ್ಕೆಲ್ಲ ಟೈಮೂ ಇರಲ್ಲ ನನಗೆ.
ಇರಲಿ ಇರಲಿ.
ಅದೇ ಮಾಧ್ಯಮದಲ್ಲಿ ಇವಾಗ ದೂರದರ್ಶನನೂ ಬಂದಿದೆ, ಬಟ್ ಸ್ಟಿಲ್ ಒಳ್ಳೆ ಪ್ರೋಗ್ರಾಮ್ ಕೊಡ್ತಿರೋದು akashavani ಅಂತ ನನಗನ್ಸುತ್ತೆ. ಡ್ರಾಮಾನಲ್ಲೂ ಭಾಗವಹಿಸಿದ್ದೀನಿ.
ವಾ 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 ವಾ. ನಾಟಕ ಕಲಾವಿದೆ ತಾವು.
ಇಲ್ಲ, ಹಾಗಂತಲ್ಲ, ಆಡಿಷನ್ಗೆ ಹಾಕ್ಕೊಂಡಿದ್ದೆ, ಸೆಲೆಕ್ಟ್ ಆಗಿ ಆಮೇಲೆ ತಿರ್ಗಾ ರಿನ್ಯೂ ಮಾಡಿಸ್ಬೇಕಾಗಿ ಬಂತು.
ಹ್ಮ್ ಹ್ಮ್ ಓಕೆ.
ಅದು ತಿರ್ಗಾ ನಾನು ಆದಷ್ಟು ಅದ್ರ ಕಡೆ ಗಮನ ಕೊಡಲಿಲ್ಲ ನಾನು.
ಓ ಹೌದು ಹೌದು. ನಮ್ಮ ಆಡಿಷನ್ನಲ್ಲಿ ಒಬ್ಬ ಆಡಿಷನ್ ಆರ್ಟಿಸ್ಟ್ ಆದರೆ ಇಂತಿಷ್ಟು ವರ್ಷ ಇರ್ತಾರೆ, ಮತ್ತೆ ಅದು ಇಂಪ್ರೂವ್ ಮಾಡ್ಕೋಬೇಕು. ಬಿ ಬಿಗೆ ಬಿ ಹೈ, ಎ ಎಗೆ ಹೈ ಅಂತೇಳಿ ಇರ್ತಾರೆ.
ಮಾಡ್ಕೋಬೇಕು, ಅದೇ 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 ಆ ಥರ ಕೊಡಲಿಲ್ಲ.
ಮಾಡ್ಕೊಂಡ್ರೆ ಅಷ್ಟೇ ಇಲ್ಲಿ ಅವಕಾಶಗಳು ಸತತವಾಗಿ ಮುಂದುವರಿತವೆ.
ಹೌದು ಹೌದು, ಹಾಗಾಗಿ ನಾನು ಮಾಡಿಕೊಳ್ಳಿಲ್ಲ.
ಹ್ಮ್ ಹ್ಮ್
ಆಮೇಲೆ ಇನ್ನೂ ಒಂದು ಹೇಳ್ತೀನಿ, ನನಗೆ ತುಂಬ ನನ್ನ ಹಸ್ಬೆಂಡು ತುಂಬ ಎನ್ಕರೇಜ್ ಮಾಡೋರು, CR ಸತ್ಯ ಅಂತ.
ಓಕೆ. ಹ್ಮ್ ಏನು ಅವ್ರ ಹೆಸರು? Okay okay okay.
ನೀವೊಂದು ಅದೇ ವಿಜ್ಞಾನ ಹೇಗೆ ಮುಂದುವರೀತು ಅಂತ ಒಂದು ಸೈಕಲ್ ಮೇಲೆ ನೋಸ್ಕೊಂಡು ತೊಗೊಂಡು ಹೋಗೋ ಚಿತ್ರ ನೀವು ಎಲ್ಲ ಕಡೆ ವೈರಲ್ ಆಗಿ ತೋರಿಸ್ತಾರೆ.
ಹ್ಮ್ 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 ಹ್ಮ್
ಅದರಲ್ಲಿ ಒಂದು ನೋಸ್ಕೊಂಡು ಇಟ್ಕೊಂಡು ಸೈಕಲ್ ಮೇಲೆ ಹೋಗ್ತಿರೋ ಚಿತ್ರ ನೀವು ನೋಡಿರ್ಬಹುದು, ಒಬ್ಬರು ಇನ್ನೊಬ್ರು ನಡ್ಕೊಂಡು ಹೋಗ್ತಿರೋದು.
ಹ್ಮ್ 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 ಹ್ಮ್.
ಅದೇ ನನ್ನ ಹಸ್ಬೆಂಡು CR ಸತ್ಯ ಅಂತ ಅವ್ರ ಹೆಸರು.
Okay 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 okay.
ಅವರು 1965ರಲ್ಲಿ ಎಲ್ಲ ಹಳಬ್ರು ಇಸ್ರೋ ಸೇರ್ಕೊಂಡಿದ್ದು. ಮೊದಲನೇ ಅವ್ರ ಬಾಸ್ ಅಂತಂದರೆ ಅಬ್ದುಲ್ ಕಲಾಂ ಕೆಳಗಡೆನೆ ಕೆಲಸ ಮಾಡಿದ್ದು.
ವಾ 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 ವಾ.
ಅಬ್ದುಲ್ ಕಲಾಂ ಸಾಹೇಬರು ಕೊನೆ ಅವರು ತೀರ್ಕೊಂಡು ಇರೋ ತನಕನೂ ತುಂಬ ನಮ್ಮ ಜೊತೆ ಫ್ರೆಂಡ್ಲಿ ಆಗಿದ್ದರು. ನಮ್ಮ ಮನೆಗೆ ಊಟಕ್ಕೆ ಬಂದಿದ್ದಾರೆ.
ಓಕೆ. ಬಾ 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 ಬಾ.
ತುಂಬ ಒಂಥರ ಇಲ್ಲ
ಬಹಳ ಬಹಳ ಸಂತೋಷ ಪಡುವಂಥ ಬಹಳ ಒಳ್ಳೆ ಘಟನೆ, ಒಳ್ಳೆಯ ಸ್ಮರಣೆಯನ್ನು ತಾವು ಮಾಡ್ತಾ ಇದ್ದೀರಾ. ನಮಗೂ ಬಹಳ ಖುಷಿ ಆಗ್ತಾ ಇದೆ.
ಬಂದಿದ್ದಾರೆ.
ಏನು ಯಾವ ಒಂದು ಸಂದರ್ಭಗಳಲ್ಲಿ ಮತ್ತೆ ಮತ್ತೆ ಅವ್ರ ಜೊತೆಗೆ ನೀವು ಒಡನಾಟದಲ್ಲಿ ಇದ್ರಿ?
ಹ್ಞೂ, ನಮ್ಮನ್ನು ಅವರು ರಾಷ್ಟ್ರಪತಿಗಳಾದಾಗ ನಮ್ಮನ್ನು ಕರೆಸ್ಕೊಂಡು ಅಲ್ಲಿಗೆ ಕರೆದಿದ್ರು, ಗೆಸ್ಟಾಗಿ ಕರೆದಿದ್ರು, ಹೋಗಿದ್ವಿ.
ಹ್ಮ್ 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 ಹ್ಮ್
ನಿಜವಾಗ್ಲೂ ಹೇಳಬೇಕು ಅಂದರೆ ಆತ ಅದೆಷ್ಟು ಸಿಂಪಲ್ ಅಂತಂದರೆ, ನಾನು ಯಾವತ್ತೋ ಅವ್ರಿಗೆ ಮಾಡಿ ಬಡಿಸಿದ್ನಂತೆ ಉಪ್ಪಿನಕಾಯಿ.
ಹ್ಮ್. ಓ.
ನಾವು ಅಲ್ಲಿಗೆ ಹೋದಾಗ, ರಾಷ್ಟ್ರಪತಿ ಭವನ್ಗೆ ಹೋದಾಗ, ಅಯ್ಯೋ ಮಿಸಸ್ ಸತ್ಯ ತುಂಬ ಚೆನ್ನಾಗಿತ್ತು ನೀವು ಮಾಡಿದ ಉಪ್ಪಿನಕಾಯಿ ಅಂತ ತುಂಬ ಹೊಗಳಿದ್ದಾರೆ ನನಗೆ.
<laughs> ಆ ಹಾ ಹಾ ಹಾ.
ಹಾಗೇನೇ ಮುಘಲ್ ಗಾರ್ಡನ್ಸಿಗೆ ಕರ್ಕೊಂಡು ಹೋಗಿ ಆ ಚಿಕ್ಕ ಚಿಕ್ಕದು ಕಿತ್ತಲೆ ಹಣ್ಣು, ಪುಟ್ಟ ಪುಟ್ಟ ಮಿನಿಯೇಚರ್ ಕಿತ್ತಲೆ ಹಣ್ಣು ಬಿಟ್ಟಿತ್ತು ಅಲ್ಲಿ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ.
ತುಂಬ ಒಳ್ಳೆ ದೊಡ್ಡ ಗಾರ್ಡನು.
ಹಾಂ ಹಾಂ.
ಏ ಕಮಾನ್ ಕಮಾನ್ ಅಂತ ತುಂಬ he was so friendly with us.
<laughs> ವಾ ವಾ ವಾ.
ಸತ್ಯ ಅವ್ರ ಜೊತೆ ತುಂಬ ಫ್ರೆಂಡ್ಲಿ ಆಗಿದ್ದರು ಕೊನೆ ತನಕ.
ತುಂಬ ತುಂಬ ಒಳ್ಳೆಯ ನೆನಪನ್ನು ತಾವು ಮಾಡಿದ್ದೀರಾ.
ಇಲ್ಲ,
ನಮಗೂ ಭಾಳ ಒಂದು ಪುಳಕ ಅನಿಸುತ್ತೆ. ಅಂಥ ವ್ಯಕ್ತಿ, ಅಬ್ದುಲ್ ಕಲಾಂ ಜೊತೆಗೆ ಓಡಾಡಿದಂಥ ವ್ಯಕ್ತಿ ನಮ್ಮ ಜೊತೆಗೆ ಇವತ್ತು ಮುಂದ್ಗಡೆ ಕೂತ್ಕೊಂಡಿದ್ದೀರಾ ನೀವು. ತಾವು ಮಹಾತಾಯಿಯಾಗಿ ಅವರಿಗೆ ಉಪ್ಪಿನಕಾಯಿ ಅದು ನೆನ್ಪಿಟ್ಕೊಂಡಿದ್ದಾರೆ ನೋಡಿ ಅವರು. ಹಾಂ ಆ ಸರಳತೆ ಸಾಕಾರ ಮೂರ್ತಿ ಹೇಗೆ ಅಂತಂದ್ರೆ ಈ ಥರ ಕೆಲವು ಘಟನೆಗಳನ್ನು ನೇರವಾಗಿ ಕೇಳಿದಾಗ ನಮಗಿನ್ನೂ ಖುಷಿ ಆಗುತ್ತೆ.
ಹೌದು. ಹೇಳಿದ್ದಾರೆ. ತುಂಬ ಒಂಥರ ಅವರು ತೀರ್ಕೊಳ್ಳೋ ತನಕ ತುಂಬ ಫ್ರೆಂಡ್ಲಿ ಆಗಿದ್ದರು ಸತ್ಯ ಅವ್ರ ಜೊತೆ.
ಹ್ಮ್ ಹ್ಮ್ ಬಹಳ ಖುಷಿ ಆಗುತ್ತೆ. ನಿಮ್ಮ ಮಾತುಗಳನ್ನು ಮತ್ತೆ ಮತ್ತೆ ಬೇರೆ ಬೇರೆ ಅನುಭವಗಳನ್ನು ಕೇಳ್ತಾ ಹೋಗ್ಬೇಕಾಗತ್ತೆ, ಹಂಗಾಗತ್ತೆ ಇದು. ಸದ್ಯಕ್ಕೆ ಒಂದಿಷ್ಟು ನಮ್ಮ radio ಅಂತಂದ್ರೆ ಹೇಗೆ, radio ಜೊತೆಗೆ ತಮ್ಮ ಒಡನಾಟ ಏನು, ರೇಡಿಯೋದಿಂದ ಅವರು ಎಲ್ಲೆಲ್ಲಿ ತಲುಪಿದ್ರು, ಎಲ್ಲೆಲ್ಲಿ ಯಾರ್ಯಾರ ಜೊತೆಗೆ ಮಾತಾಡಿದ್ರು, ಆ ಎಲ್ಲ ಸಂಸ್ಕಾರಗಳನ್ನ ಕಲಿಸ್ತದೆ. ದೊಡ್ಡ ದೊಡ್ಡ ರಾಷ್ಟ್ರಪತಿ ಅಬ್ದುಲ್ ಕಲಾಂ ಅವರ ಮನೆಗೂ ತಾವು ಹೋಗಿ ಅವರಿಗೂ ಕೂಡ ಕೈತುತ್ತು ನೀಡಿದ್ದೀರಿ ಅಂದ್ರೆ ಅದು ಅದು ಒಂದು ಬಹಳ ಬಹಳ ಗ್ರೇಟ್ ಘಟನೆ, ಬಹಳ ಒಂದು ವಿಶೇಷವಾಗಿ ನೆನಪಿಡುವಂತ ಹೆಮ್ಮೆಯ ವಿಷಯ.
ಹೌದು ಹೌದು ಹೌದು
ಬಹಳ ಖುಷಿ ಆಯ್ತು. radio ಯಾವತ್ತು ನಿತ್ಯ ಸಂಗಾತಿಯಾಗಿರಲಿ.
ಹೌದು,
ನಿಮ್ಮ ಹಾಗೆ ನಿಮ್ಮಲ್ಲಿರುವಂತಹ ವಿನಯತೆ, ನಿಮ್ಮಲ್ಲಿರುವಂತಹ ಸಂಸ್ಕಾರ, ಆ ಜ್ಞಾನ ನಿರಂತರವಾಗಿ ಮುಂದುವರಿಬೇಕಂದಾಗ radio ಜೊತೆ ಜೊತೆಗಿದ್ರೆ ಅದು ನಮಗೆ ಪೂರಕವಾಗಿ ಇನ್ನೂ ಖುಷಿ ಕೊಡುತ್ತೆ ಅಂತ ಹೇಳ್ಬೋದು.
ಇಲ್ಲ, ನಿಜ ನಿಜ.
ನಮ್ಮೆಲ್ಲ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದ.
ಓಕೆ, ನಮಸ್ಕಾರ.
ನಮಸ್ಕಾರ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ವಾಸುದೇವ್ ಅವರು ನಮ್ಮ ಜೊತೆಗಿದ್ದಾರೆ. ತಾವು ರೇಡಿಯೋವನ್ನ ತುಂಬಾ ದಿನಗಳಿಂದ ಕೇಳ್ತಾ ಇದ್ದೀರಿ ಅಂತ ಅಂದ್ಕೊಳ್ತೀವಿ.
ಹೌದು.
ಯಾವ ಚಾನಲನ್ನು ಟ್ಯೂನ್ ಮಾಡ್ತೀರಿ ನೀವು ಸಾಮಾನ್ಯ?
ನಾವು ಕನ್ನಡ ಬೆಂಗಳೂರು ಟ್ಯೂನ್ ಮಾಡ್ತೀವಿ.
ಹಾಂ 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 FM ವಿವಿಧ ಭಾರತಿ.
ಅದರಲ್ಲೂ ಕಾಮನಬಿಲ್ಲು, ವಿವಿಧ ಭಾರತಿ ಕೇಳ್ತೀವಿ.
ಹಾಂ ಹಾಂ ಹಾಂ
ಸ್ಪೆಷಲಿ ನ್ಯೂಸು ಬರೋ ಟೈಮ್ನಲ್ಲಿ ನಾವು ಹೆಚ್ಚು ಕೇಳ್ತೀವಿ.
ಹಾಂ.
ಮತ್ತು ಮಕ್ಕಳ ಪ್ರೋಗ್ರಾಮ್ ಯಾವ್ದಾದ್ರು ಇದ್ದರೆ ಅದನ್ನು ಮಕ್ಕಳಿಗೆ ಹಾಕಿ ಕೊಡ್ತೀವಿ.
ಏನು ವಿಶೇಷ ಮಕ್ಕಳಿಗೆ ಹಾಕ್ಕೊಡ್ತೀರಾ? ನಾನು ನೀವು ಮಕ್ಕಳ ಕಾರ್ಯಕ್ರಮ ಕೇಳ್ತೀರ ಅಂದ್ಕೊಂಡೆ.
ನಾವು ಮಕ್ಕಳ ಕಾರ್ಯಕ್ರಮ ಕೇಳ್ತೀವಿ, ದೊಡ್ಡವರಾದ್ರೂ ಆದ್ರೂ ಕೇಳಬೇಕಾದ್ರೆ ನಾವು ದೊಡ್ಡವರು ಮಕ್ಕಳ ಥರ ಅದರಲ್ಲಿ ಮಿಂಗಲ್ ಆಗಿ ಹೋಗ್ತೀವಿ.
ತಪ್ಪೇನಿದೆ, ತಪ್ಪೇನಿದೆ. ಹಾಂ, ವಾ.
ಸೊ ನಮಗೆ ಬಾಲ್ಯತನ ನೆನಪು ಬರುತ್ತೆ.
ಈಗ ಮಕ್ಕಳ ಒಂದು ತೊದಲು ನುಡಿ, ಅವ್ರು ಮುದ್ದು ಮುದ್ದಾಗಿ ಮಾತಾಡೋದನ್ನು ಅಂದರೆ ರೇಡಿಯೋದಲ್ಲಿ ಸತತವಾಗಿ ಮಕ್ಕಳ ಕಾರ್ಯಕ್ರಮ ವಾರಕ್ಕೊಂದು ಹಾಗೆ ಹೀಗೆ ಬೇರೆ ಬೇರೆ ಚಾನಲ್ಗಳನ್ನು ನಾವು ಟ್ಯೂನ್ ಮಾಡ್ತಾ ಹೋದ್ವಿ ಅಂದರೆ ಬೇರೆ ಬೇರೆ ಸ್ಟೇಷನ್ಸ್ಗಳನ್ನು ಕೇಳ್ತಾ ಹೋದಾಗ ಅಲ್ಲಿ ನಮಗೆ ಸಿಗುತ್ತೆ. ಅಂದರೆ ನಿರಂತರವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೇಳಲಿಕ್ಕೆ ಬಹುಶಃ ಅದು ರೇಡಿಯೋದಲ್ಲಿ ಮಾತ್ರ ಸಾಧ್ಯ.
ಈಗ ನೀವು ಹೇಳಿರೋ ಪ್ರಕಾರ ನಾವು ಚಿಕ್ಕಂದಿರ್ಬೇಕಾದ್ರೆ ಅದೇ ಕಾರ್ಯಕ್ರಮಗಳೆಲ್ಲ ಕೇಳ್ತಾ ಇದ್ವಿ, ಅದರ ಆನಂದವನ್ನು ಪಡಿತಾ ಇದ್ವಿ.
ಈಗ ನ್ಯೂಸ್ಗಳನ್ನು ತುಂಬ ನೀವು ಇಷ್ಟಪಡ್ತೀರಿ ಅನಿಸ್ತು ನನಗೆ ನಿಮ್ಮ ಮಾತಿನ ಮಧ್ಯೆ.
ಹೌದು ಹೌದು ಹೌದು.
ಯಾಕಂದರೆ ಅದು ಅಪ್ಡೇಟ್ ಆಗಿರ್ಬೇಕು, ನಾವು ಎಲ್ಲವೂ ಗೊತ್ತಿರಬೇಕು ನಮಗೆ ಅಂತ. ಎಷ್ಟೋ ಸಲ ದೊಡ್ಡ ದೊಡ್ಡ ಸಂಗತಿಗಳು ನಮ್ಗೆ ಗೊತ್ತೇ ಇರಲ್ಲ. ಆವಾಗ ಹೇಳ್ತಾರೆ ಅವರು, ನೀವು ಪೇಪರ್ ಓದಿಲ್ವಾ ಅಥವಾ radio ಕೇಳಿಲ್ವಾ ಅಂತೇಳಿ ಮೊದಲು ಹೇಳ್ತಿದ್ರು. ಈಗ ಮೊಬೈಲಲ್ಲಿ ಬರ್ತದೆ ಎಲ್ಲವೂ ಪ್ರತಿಯೊಂದು ಕೂಡ. ಕೆಲವೊಂದು ವೈರಲ್ ಸುದ್ದಿಗಳನ್ನೆಲ್ಲ ನೋಡ್ತಾರೆ. ರೇಡಿಯೋದಲ್ಲಿ ಸುದ್ದಿಗಳು ವೈರಲ್ ಆಗಲ್ಲ.
ಆಕಾಶವಾಣಿಯಿಂದ ಕೇಳಬೇಕಾದ್ರೆ ನಮಗೆ ಸುಮಧುರವಾಗಿ ನ್ಯೂಸ್ ರೀಡರ್ರಿಂದ ಹಿಡಿದು ಏನು ಕೇಳ್ತೀವಿ ಮತ್ತು ಆ ವಿಷಯಗಳೇನಿದೆ ಅದು ನಿಖರವಾಗಿರುತ್ತೆ.
ಹ್ಞೂ ಹ್ಞೂ
ಆ ಸುದ್ದಿಗಳು ಎರಡೆರಡು ಸಲ ಮೂರು ಮೂರು ಸಲ ಹೇಳೋದಿಲ್ಲ.
ಹ್ಞೂ
ಆಮೇಲೆ ಒಳ್ಳೆಯ ವಿಚಾರಗಳನ್ನೇ ಅದರಲ್ಲಿ ಬರುತ್ತೆ. ಅದರಲ್ಲಿ ಒಂದು ಕ್ವಾಲಿಟಿ ಇರುತ್ತೆ. ಪ್ರತಿ ಸಲ ಅದನ್ನು ಹೇಳೋದಿಲ್ಲ, ಒಂದೇ ಸಲ ಹೇಳೋದು. ಅದು ನಮಗೆ ಕರೆಕ್ಟಾಗಿರೋ ವಿಚಾರ ಗೊತ್ತಾಗುತ್ತೆ.
ಹ್ಞೂ
ಮತ್ತು ಒಂದು ನಿಗದಿತ ಸಮಯದಲ್ಲಿ ಸಿಗುತ್ತೆ.
ಅಂದರೆ ಹೇಳಿದ್ದನ್ನೇ ಹೇಳ್ತಾರೆ ಅಂತೇಳಿ ಜನರ ಒಂದು ಮನಸ್ಸನ್ನು ಆಕರ್ಷಣೆ ಮಾಡೋಕ್ಕೆ ಬೇರೆ ಬೇರೆ ರೀತಿಯಾದಂತಹ ಪದ್ಧತಿಗಳನ್ನು ಅನುಸರಿಸಲಾಗ್ತಾ ಇದೆ. ಮತ್ತು ನಿಖರತೆ, ನೈಜತೆ ಅದು ಮುಖ್ಯ ನಮಗೆ.
ಹೌದು
ಮತ್ತು ದೇಶದ, ರಾಜ್ಯದ ಮತ್ತು ನಮ್ಮ ಭಾಗದ ಒಂದು ಸುದ್ದಿ, ಅದರಲ್ಲಿ ನೈಜ ಸಮಾಚಾರ ಕೇಳಿದರೆ ಪ್ರಾದೇಶಿಕವಾದಂತಹ ಅಭಿವೃದ್ಧಿಗಳ ಬಗ್ಗೆ ಸಂಗತಿ ಗೊತ್ತಾಗುತ್ತೆ.
ಹೌದು
ಹೀಗೆ radio ನಮ್ಮ ನಿತ್ಯ ಸಂಗಾತಿ ಆದರೆ ನಾವು ನಿಜವಾದ ಮಾಹಿತಿಯ ವ್ಯಕ್ತಿಗಳಾಗಿ ಹೊರಹೊಮ್ಮುತ್ತೀವಿ.
ಹೌದು ಸರ್.
ಹ್ಞೂ ಹ್ಞೂ
ನನ್ನ ಅಭಿಪ್ರಾಯ ಏನು ಅಂದರೆ, ಈವಾಗಲೂ ನೀವು TV switch off ಮಾಡಿಬಿಟ್ಟು ನೀವು radio ಹಾಕಿದರೆ ನಿಮ್ಮ ಮನಸ್ಸಿಗೆ ಒಂದು ಸಂತೋಷ ಆಗ್ತಾ ಇರುತ್ತೆ. ಅದು ಆ ಅನುಭವ ಎಲ್ಲರಿಗೂ ಬಂದಿರುತ್ತೆ.
ಆಗಬೇಕು. ನಡುವೆ ಸ್ವಲ್ಪ ಜನ ಬೇರೆ ಕಡೆ ಸ್ವಿಚ್ ಓವರ್ ಆಗಿದ್ದಾರೆ, ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಅಂತ ಹೇಳಿ ಸ್ವಲ್ಪ ಏನೋ ಒಂಥರ ಅದರ ಒಂದು ಮೋಹಕ್ಕೊಳಗಾಗಿದ್ದಾರೆ ಅಂತ ಅನ್ಬೋದು. radio ಅಂತ ಅನ್ನೋದು ದಿನನಿತ್ಯ ನಮ್ಮ ಸಂಗಾತಿ ಆದಾಗ ಅದರ ರುಚಿ ಆಮೇಲೆ ಮತ್ತು ವಾಪಸ್ ಬರುತ್ತೆ. ಅದನ್ನು ಕಲಿಬೇಕಾಗಿದೆ ನಾವು. ಮತ್ತು ನಿಜವಾಗೂ ಏನು ಬೇಕಾಗಿದೆ, ತಾವು ಹೇಳ್ದಂಗೆ ನಿಖರತೆ ಇರುತ್ತೆ, ಹೇಳಿದ್ದೇನೆ ಮತ್ತೆ ಮತ್ತೆ ಹೇಳಲ್ಲ, ಸಮಯಕ್ಕೆ ಸರಿಯಾಗಿ ನ್ಯೂಸ್ ಬರುತ್ತೆ. ಬೇರೆ ಎಲ್ಲ ಕಾರ್ಯಕ್ರಮಗಳನ್ನು ಕೇಳಿ ನಾವು ಸಾಂಸ್ಕೃತಿಕವಾಗಿ ನಮ್ಮನ್ನು ನಾವು ಅಪ್ಡೇಟ್ ಮಾಡ್ಕೊಳ್ಬೋದು.
ಮತ್ತು ಸರ್, ಕೆಲವು ಕಾರ್ಯಕ್ರಮಗಳು ನಿಮಗೆ ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೆ, ಎಕ್ಸಾಂಪಲ್ ಹೇಳೋದಾದರೆ ಈಗ ಏನೇನು ಹೊರಗಡೆ ನಡೀತಾ ಇದೆ ಅವ್ರನ್ನ ಇಂಟರ್ವ್ಯೂ ಮಾಡೋದು, ವಿದ್ಯಾಭ್ಯಾಸಗಳ ಅವಕಾಶಗಳು, ಕೆಲಸಗಳ ಅವಕಾಶಗಳು, ಆಮೇಲೆ ದೊಡ್ಡ ದೊಡ್ಡ ಹುದ್ದೆಯಲ್ಲಿರೋರನ್ನ ಕರ್ಕೊಂಡು ಬಂದು ಇಂಟರ್ವ್ಯೂ ಮಾಡೋದು, ನೀವು ಕೈಗಾರಿಕೆ ಹೇಗೆ ಸ್ಟಾರ್ಟ್ ಮಾಡಬೇಕು, ಸ್ವಾವಲಂಬನೆ ಹೇಗೆ ಸ್ಟಾರ್ಟ್ ಮಾಡಬೇಕು, ಇಂಟರ್ವ್ಯೂಗಳು, ಸಂದರ್ಶಕರನ್ನ ಕರೆಸಿ ಮಾಡುವಂಥ ಪ್ರೋಗ್ರಾಮ್ ಎಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಆ್ಯಕ್ಚುಲಿ ಬೆಳಗ್ಗೆಯಿಂದ ಸಂಜೆವರೆಗೆ ರಾತ್ರಿವರೆಗೆ ಕೇಳ್ತಾ ಇದ್ರು ಅದು ಮುಗಿಯೋದೇ ಇಲ್ಲ.
ಹ್ಞೂ. <laughs>
ಸೊ ನನಗನ್ಸುತ್ತೆ ಅರ್ಧ ಸ್ಕೂಲು ನಿಮ್ಮ akashavani ಕೇಳಿದ್ರೇ ನಡೆದೋಗುತ್ತೆ ಲೈಫ್ಗೆ.
ಭಾಳ ಭಾಳ ಒಂದು ಒಳ್ಳೆಯ ಮಾತನ್ನು ಹೇಳಿದ್ರಿ, ಒಳ್ಳೆಯ ವಿಶ್ಲೇಷಣೆ ಮಾಡಿದಿರಿ ತಾವು. akashavani ಅಂತ ಅನ್ನೋದು ನಿತ್ಯ ನೂತನ ಇದೆ, ನಿರಂತರವಾಗಿದೆ. ಆಗಿನಿಂದ ಈಗಿನವರೆಗೂ ಈ 90 ವರ್ಷದ ಸಂದರ್ಭದಲ್ಲಿ ಮತ್ತೆ ಮತ್ತೆ ನಮ್ಮನ್ನು ನಾವು ವಿಮರ್ಶೆಗೆ ಒಡ್ಕೊಳ್ತಾ ಇದ್ದೀವಿ.
ಹೌದು ಹೌದು
ಹೇಗೆ ಮಾಡಬೇಕು, ಏನು ಮಾಡಬೇಕಾಗಿದೆ, ಏನು ಅಗತ್ಯತೆ ಇದೆ ಅಂತ ಅನ್ನೋದನ್ನು ನಿಮ್ಮ ಮಾತುಗಳಲ್ಲಿ ನಾವು ಅದನ್ನು ಕೇಳಿ ಅನುಸರಿಸಿ ಅಳವಡಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ. ನಮ್ಮ ವ್ಯಕ್ತಿತ್ವ ವಿಕಸನಕ್ಕೆ ಆಕಾಶವಾಣಿಯ ಕಾರ್ಯಕ್ರಮಗಳು ಸಹಾಯಕಾರಿಯಾಗಿವೆ.
ಹೌದು.
ಶಿಕ್ಷಕರಾಗಿರ್ತಾರೆ, ಸಮಾಜ ಆಗಿರ್ತದೆ, ನಮ್ಮ ಮನೆ ಪರಿಸರ ಆಗಿರ್ತದೆ, ಎಲ್ಲವೂ ಆಗಿರ್ಬೋದು ನಿಜ.
ನನ್ನ ಸಲಹೆ ಏನು ಅಂದರೆ, ಈ ಕಾರ್ಯಕ್ರಮದ ಮೂಲಕ ಪ್ರತಿ ಗೌರ್ಮೆಂಟ್ ಸ್ಕೂಲ್ನಲ್ಲಿ, ಈವನ್ ಪ್ರೈವೇಟ್ ಸ್ಕೂಲ್ನಲ್ಲಿ ಕೂಡ ಕೆಲವು radio ಕಾರ್ಯಕ್ರಮಗಳನ್ನು ಅವರ ಪೀರಿಯಡ್ ಟೈಮಲ್ಲಿ ಬಿತ್ತರಿಸಬೇಕು.
ಹ್ಞೂ ಹ್ಞೂ ಅದು ಇತ್ತು, ಮೊದಲು ಇತ್ತು.
ಸೊ ಹಾಗಾಗಿ
ಅಂದರೆ ಪ್ರಾಯೋಜಕತ್ವದ ಅಡಿಯಲ್ಲಿ ಕೆಲವು ಕೆಲವು ಕಾರ್ಯಕ್ರಮಗಳು ಬರ್ತಾ ಇದ್ವು ಮೊದಲೆಲ್ಲ. ರಾಜ್ಯವ್ಯಾಪಿ ಜಾಲದಲ್ಲಿ ಆ ರೀತಿ ಕಾರ್ಯಕ್ರಮಗಳು ಪ್ರಸಾರ ಆಗ್ತಾ ಇದ್ವು. ಈಗ ನಡುವೆ ಸ್ವಲ್ಪ ನಿಂತಿದೆ ಅಂತ ನೋಡೋಣ. ಕೇಳಿ ಕಲಿ ಅನ್ನೋಂಥ ಕಾರ್ಯಕ್ರಮಗಳು ಅವೆಲ್ಲ ಬರ್ತಾ ಇದ್ವು ಅವಾಗ. ಬಹಳ ಪ್ರಭಾವ ಕೂಡ ಬೀರಿದ್ವು.
ಹೌದು ಹೌದು ಹೌದು.
ಶಾಲೆಗಳಲ್ಲಿ ಆ ಕಾರ್ಯಕ್ರಮ ಕೇಳಲಿಕ್ಕೇ ಒಂದು ಸಮಯ ನಿಗದಿ ಮಾಡಿ ಕೇಳಿಸ್ತಿದ್ರು. ಈಗಲೂ ಕೂಡ radio ಸೆಟ್ಗಳು, ಆಕಾಶವಾಣಿಗಳನ್ನು ಕೇಳುವಂಥ ಒಂದು ಸಂಸ್ಕೃತಿಯನ್ನು ಅನೇಕ ಶಾಲೆಗಳು ಉಳಿಸ್ಕೊಂಡಿದ್ದಾವೆ.
ನೋಡಿ, ಇನ್ನೊಂದು ಪಾಯಿಂಟ್ ಇದೆ. ನಮ್ಮ ಮಕ್ಕಳಿಗೆ ಸ್ಪೆಷಲಿ ಈಗ ವಯಸ್ಸಾದವ್ರಿಗೂ ಕೂಡ ಕಣ್ಣುಗಳು ಹೋಗ್ತಾ ಇದೆ ಮೊಬೈಲ್ ನೋಡಿ, ಟಿವಿ ನೋಡಿ.
<laughs>
ಆಮೇಲೆ ಅದನ್ನು ನೋಡ್ಬೇಕಾದ್ರೆ ನೀವು ಅಲ್ಲೇ ನಿಂತಿರಬೇಕು, ಕಂಟಿನ್ಯೂಸ್ ಆಗಿ ನೀವು ನೋಡ್ತಾ ಇರಬೇಕು.
ನಿಂತಿರಬೇಕು, ವಿಚಲಿತರಾಗದೇ ಅಲ್ಲೇ ನಿಂತಿರ್ಬೇಕು.
ಓಕೆ, ಆಮೇಲೆ ಅದರಲ್ಲಿ ಚೇಂಜ್ ಆಗ್ತಾ ಇರುತ್ತೆ, ನಿಮ್ಮನ್ನು ಅದು ಸೆಳೆಯುತ್ತೆ.
ಹಾಂ, ಹ್ಞೂ,
radio ಹಾಗಲ್ಲ, ಆ ನಿಖರವಾದ ಟೈಮಲ್ಲಿ ನಿಮ್ಮ ತಲೆ ಒಳಗಡೆ ಹೋಗಿಸಿ ಮತ್ತೆ ಬೇರೆ ಪ್ರೋಗ್ರಾಮ್ ಬರುತ್ತೆ. ಹಾಗಾಗಿ ಇದು ಯಾಕೆ ಅಂದರೆ ಮಕ್ಕಳಿಗೆ ಇದು ನೀವು ಕಿವಿಲಿ ಕೇಳ್ತಾ ಬೇರೆ ಏನು ಬೇಕಾದ್ರೂ ಕೆಲಸ ಮಾಡ್ಬೋದು.
ಮಾಡ್ಬೋದು.
ಗೃಹಿಣಿಯಿಂದ ಹಿಡಿದು ನೀವು ಬಟ್ಟೆ ಒಗಿತೀರಾ, ಪಾತ್ರೆ ತೊಳಿತೀರಾ, ಓದ್ತೀರಾ, ಏನು ಬೇಕಾದ್ರೂ ಮಾಡ್ಬೋದು.
ಹ್ಞೂ ಹ್ಞೂ, ಓಹೋ, ಹೌದೌದೌದು.
ಸೊ ಇದನ್ನು radio ಮಕ್ಕಳಿಗೆ ಕೊಡಬೇಕು. ಯಾಕೆಂದರೆ ಅವ್ರದ್ದು ಮೊಬೈಲ್ ನೋಡಿ ನೋಡಿ ಕಣ್ಣು ಹಾಳಾಗ್ತಾ ಇದೆ. ಸೊ ನೀವು ಸ್ಕೂಲ್ಗಳಲ್ಲಿ ಮತ್ತು ಇದನ್ನು ನೀವು ಹಳ್ಳಿ ಕಡೆ ಮತ್ತು ಎಲ್ಲ ಮನೆಗಳಲ್ಲಿ radio ಕೇಳುವಂಥ ಹವ್ಯಾಸವನ್ನು ಬೆಳೆಸೋದಕ್ಕೆ ಏನೇನು ಬೇಕು ಆ ಪ್ರಸಾರವನ್ನು ಮಾಡಿ ಅದಕ್ಕೆ ಸ್ಕೂಲಿಂದ ಪ್ರಾರಂಭ ಆಗಬೇಕು.
ಹ್ಞೂ, ಆಗಬೇಕು. ಒಟ್ಟಾರೆ ನಿಮ್ಮ ಮಾತಿನ ಅರ್ಥ ಏನು ಅಂದರೆ, ಈ ಕಣ್ಣುಗಳಿಂದ ಬೇಕಾದ ಅಕ್ಷರಗಳನ್ನು ಓದಲಿ, ಆದರೆ ಕಿವಿ radio ಕೇಳೋಕ್ಕೆ, akashavani ಕೇಳೋಕ್ಕೆ ಬಳಕೆ ಆಗಲಿ, ಅದು ಹಿರಿಯರ ಮಾತುಗಳು, ಒಳ್ಳೆ ಮಾತುಗಳನ್ನು ಕೇಳಿ ಅಂತ ಈ ರೀತಿಯಾದಂಥ ಒಂದು ಬದಲಾವಣೆ ನಾವು ಮಾಡ್ಕೋಬೇಕಾಗಿದೆ.
ಆಗಲಿ ಸರ್.
ನಮಗೆ ಗೊತ್ತಿಲ್ಲ ಅಂತಂದರೆ ಈ ರೀತಿ ನಿಮ್ಮ ಹಾಗೆ ಹೇಳುವಂಥ ಅವರ ಮಾತುಗಳನ್ನು ಕೇಳಿ ಆದರೂ ಕೂಡ ನಾವು ಅಳವಡಿಸ್ಕೋಬೇಕು, ಸುಧಾರಣೆ ಆಗಲಿಕ್ಕೆ ಪ್ರಯತ್ನ ಮಾಡಬೇಕು. ಹಿಂದೆ ಏನು ಬಹಳ ಚೆನ್ನಾಗಿತ್ತು, ಓಲ್ಡ್ is gold ಅಂತ ಹೇಳ್ತಿದ್ವಿ. ಆಗಿನ ಕಾಲದಲ್ಲಿ ಇದ್ದಂಥ ಒಂದು ಮಾಧ್ಯಮ ಆಗಿರ್ಬೋದು, ಓದೋದಾಗಿರ್ಬೋದು, ಹಿರಿಯರ ಮಾತುಗಳನ್ನು ಕೇಳೋದಾಗಿರ್ಬೋದು, ಎಲ್ಲವೂ ಕೂಡ ಈಗಲೂ ಇದೆ. ಅದು ಎಲ್ಲಿದೆ ಅದನ್ನು ಇನ್ನೊಂದು ಸಲ ಮನನ ಮಾಡ್ಬೇಕು ನಾವು. ಸಿಗ್ತಾ ಇದೆಯಾ akashavani ಕೇಳೋದು ಇದೆಯಾ ಈಗಲೂ ಅಂತಂದಾಗ, ಹಾಂ ಇದೆಯಲ್ಲ ಅಂತಂತೇಳಿ ಗೊತ್ತಿದೆ.
ಹೌದು ಸರ್,
ನ್ಯೂಸ್ ಆನ್ ಏರ್ ಆ್ಯಪ್ ಮೂಲಕವಾಗಿ ನಮ್ಮ ನಮ್ಮ ಮೊಬೈಲ್ಗಳಲ್ಲಿ ಅದನ್ನು ಇನ್ಸ್ಟಾಲ್ ಮಾಡಿಕೊಂಡು ದೇಶದ ಎಲ್ಲ ಆಕಾಶವಾಣಿಗಳನ್ನು ಕೇಳ್ಬೋದು. ಬೆಂಗಳೂರು ಆಕಾಶವಾಣಿಯನ್ನು ಕೇಳೋದಲ್ದೇನೆ, ಇಲ್ಲಿರೋ ಬೇರೆ ಬೇರೆ ಚಾನೆಲ್ಗಳನ್ನು ಕೇಳೋದಲ್ದೇನೆ ಬೇರೆ ಬೇರೆ ಭಾಷೆಗಳ ಬಗ್ಗೆನೂ ಕೂಡ ಜ್ಞಾನ ಪಡ್ಕೊಳ್ಳೋಕೆ ಸಾಧ್ಯ ಇದೆ.
ಹೌದು, ಆಯಾಯ ಭಾಷೆಗಳಲ್ಲಿ ಕೇಳ್ಬೋದು.
ಅದು ಕಣ್ಣುಗಳ ಬಳಕೆ ಇಲ್ಲದೆ.
ಹೌದು,
ತುಂಬ ಸಂತೋಷ ಸರ್, ತಮ್ಮ ಅಭಿಪ್ರಾಯ ಬಹಳ ಸೂಕ್ತವಾಗಿದೆ. ನಮ್ಮ ಕೇಳುಗರಿಗೆ ಈ ಅಭಿಪ್ರಾಯಗಳು, ಹಿರಿಯರ ಮಾತುಗಳು, ಅವರ ಒಂದು ಸಲಹೆ ಸಂಗತಿಗಳನ್ನೆಲ್ಲ ತಿಳ್ಕೊಂಡು ಮತ್ತೆ radio ಕೇಳೋ ಕಡೆ ಅಕಸ್ಮಾತ್ ಬಿಟ್ಟಿದ್ರೆ ಬರಲಿ ಅಂತ ಹೇಳಿ ನಾವು ಹಾರೈಸೋಣ. 90ನೇ ವರ್ಷದ ಆಕಾಶವಾಣಿಯ 90 ವರ್ಷದ ಒಂದು ಆಚರಣೆ ಈ ಸಂಭ್ರಮದಲ್ಲಿ ನೀವು ಕೂಡ ಪಾಲ್ಗೊಂಡಿದ್ದೀರಿ. ನಿಮಗೆ ನಮ್ಮೆಲ್ಲ ಕೇಳುಗರ ಪರವಾಗಿ ಧನ್ಯವಾದ. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಕೇಳಿದಿರಿ ಕೇಳುಗರೊಂದಿಗೆ ಮಾತುಕತೆ. ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್.
ಆಕಾಶವಾಣಿಯ 90 ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ akashabutti ಕೇಳಿದಿರಿ.